ಹಾಯ್, ಹೆಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ತುಂಬ ದಿನಗಳ ನಂತರ ಲಾಂಗ್ ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತು ಸಂಡೇ ಆಗಿರೋದ್ರಿಂದ ಮಕ್ಕಳಿಗೆ ಸ್ವಲ್ಪ ಪರ್ಚೇಸಿಂಗ್ ಇತ್ತು. ಸೊ ಹೊರಗಡೆ ಹೋಗ್ತಾ ಇದ್ವಿ. ಮಕ್ಕಳ ಸ್ಕೂಲ್ ಅಡ್ಮಿಷನ್ ಆಗಿದೆ. ಸೊ ಲಂಚ್ ಬ್ಯಾಗ್ ಮತ್ತು ಲಂಚ್ ಬಾಕ್ಸ್ ಇರ್ಬೋದು, ಇನ್ನೂ ಏನೇನೋ ಬೇಕಾಗಿತ್ತು ಮನೆಗೆ ಬೇಕಾಗಿರುವಂಥ ಐಟಮ್ಸು. ಸೊ ಅದು ತಗೊಬರೋಣ, ನಾನು ಎಲ್ಲಿ ತಗೊಬರ್ತೀನಿ, ಸೊ ಪ್ರತಿಯೊಂದು ಸಹ ಏನೇನು ತರ್ತೀನಿ ಅಂತ ಈ ಪ್ರತಿಯೊಂದು ಈ ಕಂಪ್ಲೀಟ್ ವ್ಲಾಗಲ್ಲಿ ನೋಡಿಸ್ಕೊಡ್ತೀನಿ. ವಿಡಿಯೋನ ಎಲ್ಲೂ ಸಹ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ಓಕೆನಾ?
Hi, welcome back. So ನಾ ಈಗ ಬಂದ್ವಿ ದೊಡ್ಡಬಳ್ಳಾಪುರ ಟೌನ್ಗೆ. ಸೊ ಇದು ಬರೋದು ಬುಕ್ ಪ್ಯಾಲೇಸ್ ರೋಡು. ಈಗ ನೋಡ್ತಾ ಇರ್ಬೋದು, ಹೋಲ್ಸೇಲ್ ಶಾಪ್ ಇದು, ವೆಂಕಟೇಶ್ವರ ಟಿಪ್ ಟಾಪ್ ಸ್ಟೋರು. ಫುಲ್ಲು ಮನೆಗೆ ಬೇಕಾಗಿರೋ ಐಟಮ್ಸ್ ಎಲ್ಲ ಸೊ ಫುಲ್ಲು ಹೋಲ್ಸೇಲಾಗಿ ಸಿಗುತ್ತೆ. ನೋಡ್ತಾ ಇರ್ಬೋದು ಎಷ್ಟು ಜನ ಇದ್ದಾರೆ ಅಂತ. ಸೊ ಸಿಕ್ಕಾಪಟ್ಟೆ ಜನ ಇರ್ತಾರೆ ಇಲ್ಲಿ ಯಾವಾಗಲೂ ಅಷ್ಟೇ.
ಇಲ್ಲ,
ಸೊ ಒಳಗಡೆ ಹೋಗಿ ನೋಡೋಣ ಬನ್ನಿ. ಪ್ರತಿಯೊಂದು ಮನೆಗೆ ಬೇಕಾಗಿರೋ ಐಟಮ್ಸ್ ಎಲ್ಲನೂ ಸಹ ಇಲ್ಲಿ ಇದ್ದೇ ಇರುತ್ತೆ.
ಹೋಗೋಣ.
ನಿಮಗೆ ಒಳಗಡೆ ಹೋಗಿ ನೋಡಿಸ್ತೀನಿ.
ಎಲ್ಲಿ ಶಟಲ್ ಕಾಕ್? ಫಸ್ಟು ಈ ವಾಟರ್ ಬಾಟಲ್ ಅದು.
ಸೊ ನೋಡಿ, ಈಗ ಒಳಗಡೆ ಜಾಯ್ನ್ ಆಗಿದ್ದೀನಿ. ಮನೆಗೆ ಬೇಕಾಗಿರುವಂಥ ಐಟಮ್ಸ್ಗಳೆಲ್ಲ ನೋಡಿ ಯಾವ ಥರ ಇದೆ ಅಂತ. ಫುಲ್ಲು ಸ್ಟೋರೇಜು ಈಗ ನೋಡ್ಬೋದು ನೀವು ಯಾವ ಥರ ಇದೆ ಅಂತ.
ಬಾಕ್ಸ್ ನೋಡು, ಊಟದ ಬಾಕ್ಸ್.
ಬಾಕ್ಸ್ಗಳಿರ್ಬೋದು, ಮತ್ತು ಕಿಚನ್ ಐಟಮ್ಸ್ ಇರ್ಬೋದು, ಮತ್ತು ಈ ಕಡೆ ಫೋಟೋ ಫ್ರೇಮ್ಸ್ಗಳಿರ್ಬೋದು, ಮಿರರು, ಪ್ರತಿಯೊಂದು ಮನೆಗೆ ಬೇಕಾಗಿರೋದು ಏನೇನು ಬೇಕಲ್ಲ ಒಂದು ಸಂಸಾರ ನಡೆಸೋದಕ್ಕೆ ಪ್ರತಿಯೊಂದು ಸಹ ಇದೆ.
ಏನಾದರೂ ಒಂದೊಂದು ನಾವೇ ತಗೊಳ್ಳೋದಂತ ಏನೋ ಜಾಮಿಟ್ರಿ ಬಾಕ್ಸ್ ಒಂದು ಮಗುಗೆ ತಗೋ.
ಮತ್ತು ಗಿಫ್ಟ್ ಐಟಮ್ಸ್ಗಳು ಸಹ ಇದೆ, ನೋಡ್ತಾ ಇರ್ಬೋದು. ಸೊ ನಾನೀಗ ಇಲ್ಲಿ ನೋಡೋಣ, ನನ್ನ ಮಗನಿಗೆ ಜಾಮಿಟ್ರಿ ಬಾಕ್ಸು ಬೇಕಾಗುತ್ತಲ್ವ, ಸೊ ಹಾಗಾಗಿ ಜಾಮಿಟ್ರಿ ಬಾಕ್ಸ್ ನೋಡ್ತಾ ಇದ್ದೀನಿ.
ಎಂತ ಇದು ಮ್ಯಾಜಿಕ್? ಹಾಂ,
ಸೊ ಜಾಮಿಟ್ರಿ ಬಾಕ್ಸಲ್ಲೂ ತುಂಬ ಅಂದರೆ ತುಂಬ ಕಲೆಕ್ಷನ್ಸ್ ಇದೆ ನೋಡಿ.
ಇಷ್ಟಿಷ್ಟು ನೋಡಮ್ಮ, 100 ರುಪಿ.
ಯಾವ್ಯಾವ ಥರ ಮ್ಯಾಜಿಕ್ಕು, ಕಿಡ್ಸ್ಗಳಿಗೆ ಈ ಥರದ್ದೆಲ್ಲ ತುಂಬ ಇಷ್ಟ ಆಗುತ್ತಲ್ಲ. ನನ್ನ ಮಕ್ಕಳಂತೂ ಇದು ಬೇಕು, ಇದು ಇದು ಅಂತ ಪ್ರತಿಯೊಂದು ಸಹ ತೆಗೆದು ತೆಗೆದು ನೋಡ್ತಾಯಿದ್ರು.
ಕಮ್ಮಿ ಬೆಲೆ ಸರಿ, ಕಮ್ಮಿ ಬೆಲೆ
ಅಷ್ಟು ಚೆನ್ನಾಗಿರೋ ಟ್ರೆಂಡಿಂಗ್ ಅಂತ ಇರೋ ಐಟಮ್ಸ್ಗಳಿದ್ವು ಇಲ್ಲಿ.
ಎಲ್ಲ. ಇನ್ನು ಒಳಗಡೆ ನೋಡೋಣ. ಯಾವುದು ಈ ಥರ ಕಿತ್ತಾಕಲ್ವಾ?
ಸೊ ಈಗ ಯಾವುದೋ ಒಂದು ಜಾಮೆಟ್ರಿ ಬಾಕ್ಸು ಸೆಲೆಕ್ಟ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡ್ವಿ. ಆಮೇಲೆ ಮಗು ಅವನಿಗೆ ಜಾಮೆಟ್ರಿ ಬಾಕ್ಸ್ ಮಗಳಿಗಿದೆ ಆಲ್ರೆಡಿ, ಜಾಮೆಟ್ರಿ ಬಾಕ್ಸ್ ಬೇಡ ಪೌಚ್ ತಗೋ ಅಂತ ನನ್ನ ಮಗಳಂದ್ಲು. ಸೊ ಪೌಚಸ್ ಎಲ್ಲ ನೋಡೋಣ ಅಂತ ಅಂದ್ಕೊಂಡಿದ್ದೀವಿ.
ಹಾಂ ಹಾಂ, ಪೌಚೆ ನೋಡಮ್ಮ.
ಸೊ ಪೌಚು ನೋಡ್ತಾ ಎಲ್ಲಿದೆ ಅಂತ ನೋಡ್ತಿದ್ರೆ ಇಲ್ಲೇ ಕೆಳಗಡೆನೇ ಹಾಕಿದ್ದಾರೆ ಪೌಚಸ್ಗಳು.
ಪೌಚ್ ಹಾಸಿದ್ರೆ ಚಿಪ್ಸು ಹಿಡಿತಾನೆ ಅಲ್ವಾ? 80.
ಸೊ ಇದರಲ್ಲಿ ಯಾವುದಾದ್ರೂ ಒಂದು ಸೆಲೆಕ್ಟ್ ಮಾಡ್ಕೊಳ್ಳೋಣ ಅಂತ ನೋಡ್ತಾ ಇದ್ವಿ. ಆ ಒಂದೊಂದ್ರ ಮೇಲೂ ಸಹ ಸ್ಟಿಕ್ಕರ್ ಮಾಡಿದ್ದಾರೆ ಎಷ್ಟಿಷ್ಟು ರೇಟ್ಗೆ ಇದೆ ಅಂತ. 120 ಮೇಲೆ ಯಾವ ರೇಟು ಇಲ್ಲ, ಎಲ್ಲನೂ ಸಹ 120 ರುಪೀಸ್ ಒಳಗಡೆನೇ ಇದೆ.
ಅದು ಚೆನ್ನಾಗಿದೆ ಅಲ್ಲ
ಸೊ ಇದು ಸೆಲೆಕ್ಟ್ ಮಾಡಿದ್ಲು ನನ್ನ ಮಗಳು, ಓಕೆ ಇದಿರಲಿ ಅಂತ.
ಕಲರ್ಸು? ಓಕೆ ನೋಡು.
ಸೊ ನೆಕ್ಸ್ಟಿಗೆ ಈ ಪೌಚ್ ಇರಲಿ ಅಂತ ಇದೊಂದು ತಗೊಂಡಿದ್ದಾಳೆ.
ಹ್ಞೂ,
ಅವಳಿಗೆ ತಗೋ, ನಿನಗೆ ಬೇಕಾದರೆ ಅಂತ, ನಿನಗೇನಾದರೂ ತಗೋ ಇದು ತಗೋ ಅಂತ ಹೇಳ್ತಾಯಿದ್ರೆ, ಬೇಡ ಅಮ್ಮ ನನ್ನ ಹತ್ರ ಆಲ್ರೆಡಿ ಇದೆ ಅಂತ ಅವನೊಬ್ಬನಿಗೊಂದು ತಗೊಂಡಿದ್ದಾಳೆ ಈಗ
ಇಲ್ಲ, ಇದು
ಇದೇ ಚೆನ್ನಾಗೈತೆ, ಇದೇ ತಗೊಳೋಣ ಬಾ.
ಸದ್ಯಕ್ಕೆ.
ಇದೇನಾ?
ಹ್ಞೂ.
This one okay. ಜಾಮೆಟ್ರಿದು ಬೇಡ,
ಹಾಂ.
ಜಾಮೆಟ್ರಿ ಏನು ಬೇಡ. ಹಾಂ,
ಹಾಂ, ಪೌಚೆ ಸರಿ.
ಇದು ಬಾಕ್ಸ್ದು 50 ಅಂತೆ. ನಾನು ಪರ್ಸ್ ಹಿಡ್ಕೊ ಎಲ್ಲನಾಗ್ಲಿ ಚೆನ್ನ, ನಾನು ವೀಡಿಯೋ ಆದರೂ ಮಾಡ್ಕೋತೀನಿ. ಪರ್ಸ್ ನೀಟಾಗಿ ಹಿಡ್ಕೊ, ಹುಷಾರು.
ಸೊ ಈಗ ನೋಡ್ತಾ ಇರ್ಬೋದು ನೀವು ಗಿಫ್ಟ್ಸ್ ಎಲ್ಲ ಯಾವ ಥರ ಇದೆ ಅಂತ. ಸೊ ಗಡಿಯಾರಗಳು ಪ್ರತಿಯೊಂದು ಸಹ ಗಿಫ್ಟ್ ಐಟಮ್ಸ್ಗಳು ಏನೆಲ್ಲ ಬೇಕು ಸೊ ಎಲ್ಲ ಇದೆ.
ನೋಡ ಮೇಲೆ ವೈಟ್
ಮತ್ತು ಮನೆಗೆ ಬೇಕಾಗಿರೋ ಐಟಮ್ಸ್ಗಳೆಲ್ಲನೂ ಸಹ ಇದೆ. ಏನೇ ತಗೊಂಡ್ರೂ ಸಹ 120ರ ಒಳಗಡೆನೆ ಆ ರೇಟು ಕಮ್ಮಿ ಬೆಲೆಗೆ ಇದೆ.
ಏನು
ಸೊ ವರ್ತ್ ಅನಿಸುತ್ತೆ ಎಲ್ಲ ಪ್ರೈಸ್ಗಳು ಸಹ ನೋಡಿದ್ರೂ ಸಹ.
ಲಂಚ್ ಬ್ಯಾಗ್ ನೋಡಮ್ಮ. ನಿಮ್ಮಪ್ಪ ಬರಲ್ಲಮ್ಮ ಎಲ್ಲನ.
ಅಲ್ಲೇ ಇರ್ತಾನೇನೋ.
ಅವನು ಬಂದ್ರೂ ತೀಟೆ ಜಾಸ್ತಿ ಬಿಡು. ಅಲ್ಲ, ವಾಟರ್ ಬಾಟಲ್ ನೋಡು, ನಿಂಗೂ ಬೇಕಾ ಚಿನ್ನು?
ವಾಟರ್ ಬಾಟ್ಲ್ ಅದು ಚೆನ್ನಾಗಿಲ್ಲ.
ಹಾಂ, ಹ್ಞೂ,
ಅದು ಚೆನ್ನಾಗಿಲ್ಲ, ನನಗೆ ಬೇಕು.
ಅಂಥವೆಲ್ಲ ಏನು ಬೇಡಮ್ಮ.
ಅದು 150, ಇದು 150. ಯಾವ್ದು ಬೇಕು? ಇದು ಬೇಕಾ, ಅದು ಬೇಕಾ?
ಬೇರೆ ನೋಡು.
ನೀನ್ ತಗೊಳ್ಳೆ, ಇದು ಬೇಕೇನೆ? ಸ್ಟೀಲ್ ಐತಾ ಅಲ್ಲಿ? ಯಾರ್ಕ ತಿರ್ಗಾ ಅದೇ ತರ ಅಂತ ಇದೀಯಾ? ಬೇಡಪ್ಪ, ಮೊನ್ನೆ ಇದೇ ತರವೆಲ್ಲ ತಾಣಿದ್ದು.
ಸ್ಟೀಲು.
ಹಾಂ,
ಸ್ಟೀಲು ಬೇಡ ನಂಗೆ.
ಯಾಕಮ್ಮ, ಚೆನ್ನಾಗಿರುತ್ತೆ.
ಸೊ ವಾಟರ್ ಬಾಟ್ಲು ಸಹ ನೀವು ನೋಡ್ತಾ ಇರ್ಬೋದು, ತುಂಬ ಅಂದರೆ ತುಂಬ ಕಲೆಕ್ಷನ್ಸ್ ಇದೆ ಇಲ್ಲಿ. ಪ್ಲಾಸ್ಕ್ ತಾಗಿಂದ ಹಿಡಿದು ಮತ್ತು ಸ್ಟೀಲುದು ವಾಟರ್ ಬಾಟಲ್ ತಾಗಿಂದ ಹಿಡಿದು ಫೈಬರ್ದು, ಪ್ಲಾಸ್ಟಿಕ್ದು ಪ್ರತಿಯೊಂದು ಇದೆ.
ತಗೊಂಡ್ನಲ್ಲ ನಿನ್ನೆ.
ಸೊ ತುಂಬ ಚೆನ್ನಾಗಿ ಕಾಣಿಸ್ತಿದೆ ಕ್ಯೂಟ್ ಕ್ಯೂಟಾಗಿ ವಾಟರ್ ಬಾಟಲ್ಸ್ ಎಲ್ಲ. ಸೊ ಯಾವ ಸೆಲೆಕ್ಟ್ ಮಾಡ್ತಾಳೆ ನೋಡೋಣ.
ಇಂಥವು ಬೇಡ, ಇಂಥವು.
ಅದೇನು ಪಾಪುದು, ಅದು ಲೀಕೇಜ್ ಆಗುತ್ತೆ. ಅದು ಒಂದು ತಗೊಂಡಿದ್ದೀರಲ್ಲ, ಲೀಕೇಜ್ ಆಗುತ್ತೆ.
ಬ್ಲೂ ಅಂತೂ.
ಹಿಡ್ಕೊ.
ಇದು ತಗೋ, ಪ್ಯಾಕ್ ಆಗೈತೆ. ಇದು ಬೇಡ, ಓಕೆನಾ?
ನೋಡಿ, ಇದು ಕಿತ್ತಾಕ, ಇದು ಕಿತ್ತಾಕವ್ರೆ. ಇದು ನೋಡು, ಇದೇ ಥರದ್ ಬೇರೆ ತಗೋ. ಇದು ಕಿತ್ತಾಕವ್ರೆ, ಕವರ್ ಆಗಿರ್ಬೇಕು ಚೆನ್ನಾಗಿ, ಹಿಡ್ಕೊಂಡು ಹೋಗಕ್ಕಾಗಲ್ಲ ಇಲ್ಲ.
ಇದು ನೋಡಿ ಡಿಸೈನ್ ಐತೆ. ಓಕೆ ನಡಿ ಬಿಡು, ಪರ್ಸ್ ಇಟ್ಕೊಂಡಿದ್ದೀನಿ ನಡಿ. ಮತ್ತೆ ಚಿನ್ನ ಬಾಕ್ಸ್ಗಳು, ಲಂಚ್ ಬಾಕ್ಸ್ ವೇರ್ is. ನಡಿ ಚಿನ್ನ. ಬೆನ್ನು ತಗೊಳ್ಳೋದು ಇದೊಂದು ತಗೋಣ ನೆಲಮ್ಮ, ಇನ್ಮೇಲೆ ಜಾಸ್ತಿ ಆಗುತ್ತೆ.
ತಗೊಂಡ್ರೆ
ಇರು ಇರು, ಎಷ್ಟಾಗಿದೆ?
ಇದನ್ ತಗೊಂಡ್ರೆ
80 ರುಪಿ.
ಚಿಕ್ಕವು ತಗೋ ನೋಡು.
ಏ ಇರು ಇರು ನೋಡೋಣ. ಎಲ್ಲ 80, 35 ಅನ್ನ 35 ಅಂತ ಅಂದರೆ ತಗೊಳ್ಳೋಣ. ಅದರಲ್ಲೇ ಹಾಕು. ಎಷ್ಟು ಸೆಟ್ ಆಫ್ಸು? 120.
ಬಾಕ್ಸ್ಗಳು ನೋಡು.
ಅದೇ 120 ಇದೆ. ಬಾಕ್ಸ್ಗಳಿಗೆ ಒಂದೊಂದು ಫ್ರೀ ಇದು ಇಲ್ವಲ್ಲ ಚಿನ್ನ, ಫ್ರೀ ಬಾಕ್ಸ್ಗಳು. ಇಂದಳೆ ಒಂದು ಇದು ಹಾಕೊಳ್ಳೆ ಚಿನ್ನ. ಚಿನ್ನ ಬಾಕ್ಸ್ ನೋಡಿ ಚಿನ್ನ.
ಅಮ್ಮ, ಅವು ಅದು ಚೆನ್ನಾಗಿರ್ತಾವಮ್ಮ, ಅವು ಇದೇ ಚೆನ್ನಾಗಿ.
ಹಾಂ,
ಈಗಳ್ರಿ
ದೋಸೆ ಯಾವಾಗ ನಾ ಮಾಡಿದಾಗ ಅನ್ನ. ಹಾಂ, 80 ತಗೊಳ್ಳೋದಾ?
ಆ ಥರನೂ ಅವೇ
ತಗೊಳಲ್ಲ, ಹಾಕು ಅಂತವಿಷ್ಟು ನನ್ಕ.
ನಿನಗಲ್ಲ, ಅವನಿಗೆ ಮಾಡಕ್ ಬಂದಿರೋದು ಶಾಪಿಂಗ್.
ಚೆಕ್ ಕೊಡ್ತಾರ ಅವರು. ಇದ್ರೊಳಗ ಏನ್ ಹಾಕೋದು ಹಾಕು.
ಮತ್ತೆ ನಡಿ.
ಅಲ್ಲೇ ಇಕ್ಕೋದ್ ಬೇಡ, ಅಷ್ಟು ದೊಡ್ಡದ್ ಬೇಡ ಬಿಡ. ಅದು ನೀ ಕೈಯೆಲ್ಲ ಹಿಡ್ದು ತಿನ್ನಕ್ಕಾಗಲ್ಲ ನೋಡ, ಹಿಂಗೆ ತಿನ್ನಕ್ ಕಷ್ಟ ಬೇಡ. ಇದು.
ಪುಟ್ಟಗೊಂದು ತಗೊಳ್ಳೋಣಮ್ಮ. ಆಟ ಪುಟ್ಟಗೆ ಬಾಕ್ಸು.
ಅವನ್ಕ ಹಾಕದ್ ಬರ್ಬೇಕು ಹಂಗೆ.
ಓ, ಅಷ್ಟಿಷ್ಟು ದೊಡ್ಡದೇನಕ್ಕೆ ನೋಡೋಣ ಬಾ. ಈ ಥರ ಇದು ದೊಡ್ಡದಾಗುತ್ತೆ. ಈ ಥರದ್ದು ಚೆನ್ನ. ಇದು ದೊಡ್ಡದಾಯ್ತಲ್ಲ, ಚಿಕ್ಕದು ಇದ್ರೆ 30 30 ನೋಡಮ್ಮ, ಚೆನ್ನಾಗಿದೆ.
ಏನದು?
ಮಾಮೂಲಿ.
ಹಾಕು.
ಏ, ಅದೇನಕ್ಕೆ? ಹಾಂ, ಈ ಥರದ್ದು ಮಗನೇ ಇದು ಎಷ್ಟು?
100. 50 ತಗೋ.
ಅಂದರೆ ಎರಡಿದೆ.
50ದು ತಗೋ.
ಸಾಕಾ ಎಷ್ಟು ಚಿಕ್ಕದು?
ಫಿಶ್ ಇದ್ದಿದ್ರೆ ಮನೆಗಮ್ಮ ತಾನೆ?
ಇದು ಓಕೆನಾ?
50 ತಗೋ, ಹಾಕ್ಲಾ?
ನೋಡು.
ಚೆನ್ನಾಗೈತೆ, ಹಾಕು.
ಹಾಂ.
ಚೆನ್ನಾಗೈತೆ, ಹಾಕು.
ಹಾಗೆ ಇಲ್ಲಿ ನೋಡಿ, ಮನೆಗೆ ಡೆಕೋರ್ ಐಟಮ್ಸು, ಫ್ಲವರ್ಸು, ವಾಸು ಎಲ್ಲ ಎಷ್ಟು ಚೆನ್ನಾಗಿದೆ, ನೋಡೋದಕ್ಕೆ ಖುಷಿ ಆಯಿತು ನಮಗಂತೂ.
ಬಾ, ಇನ್ನೊಂದ್ಸಲಿ ನೋಡ್ಕೊಬರೋಣ.
ಸಿಕ್ಕಾಪಟ್ಟೆ ಚೆನ್ನಾಗಿದೆ ತೋರಣಗಳು ಎಲ್ಲ.
ಸ್ಪೂನ್ ಒಂದು ಡಜನ್ ತಗೊಬಿಡೋದಾ ಚಿನ್ನ? ಸ್ಪೂನ್ಗಳೇ ಇರ.
ಸ್ಪೂನ್ಗಳು ಖಾಲಿ ಆಗೋಗೈತೆ ಮನೆಗೆ.
ಅಲ್ಲಿ ನೋಡಲ್ಲಿ, ಇಷ್ಟಕ್ಕೆ 50 ರೂಪಾಯಿ.
50 ರುಪೀಸ್ ಐತೆ.
ಇದು 60.
50ದು ಐತೆ.
ಈಗ ಈ ಥರ ಇಲ್ಲ, ಬೇಡ, ಈ ಥರ ಸಾಕಲ್ಲ, ಇದು ಸಾಕು. ಇಲ್ಲ.
ತಗೊಂಡ್
ಹ್ಞೂ.
ಎಷ್ಟು? ಇದು 50 ಇದೆ, 50 ಇದೆ.
ಇದನ್ನ ತೆಗಿಯೋದು ಹೆಂಗೆ?
ಇದು ನೋಡಿ ಚಿನ್ನ, 80 ಅಂತೆ.
ಅವ್ರು ತಕ್ಕೊಡ್ತಾರೆ ಈಗ. ಇಲ್ಲ.
ಎಷ್ಟು ಯುನೀಕ್ ಆಗಿದೆ.
ಅಲ್ವಾ?
ಹಾ, ಇದು ಬೇರೆ.
ಲಂಚ್ ಬ್ಯಾಗು ಚಿನ್ನು, ಬ್ಯಾಗ್ಸ್ ನೋಡೋಣ ಬಾ, ಲಂಚ್ ಬ್ಯಾಗ್ ನೋಡೋಣ ಬಾ.
ನಮ್ದು ಅಂತ ಹೇಳಿ ಬಂದಿದ್ದೀನಿ.
ಸೊ ಇನ್ನು ಈ ಕಡೆ ಒಂದು ಪಾರ್ಟ್ ಆದರೆ ಈ ಕಡೆ ಇನ್ನೊಂದು ಪಾರ್ಟು. ಸೊ ನೋಡೋದಕ್ಕೆ ಇಲ್ಲಿ ಲಂಚ್ ಬ್ಯಾಗ್ ಇರ್ಬೋದು, ಶೂಸು ಮತ್ತು ಮನೆಗೆ ಬೌಲ್ಸ್ಗಳು, ಗಾಜಿನ ಐಟಮ್ಸು, ಬ್ಯಾಗ್ಸು ಮತ್ತು ಈ ಥರ ಸಿಗುತ್ತೆ ಈ ಕಡೆ ನೋಡ್ತಾ ಇರ್ಬೋದು.
ಕ್ವಾಲಿಟಿ ಚೆನ್ನಾಗಿರ್ಬೇಕು.
ಚಿನ್ನು, ನನಗೆ ಗಾಜಿಂದ ಒಂದು ಗ್ಲಾಸ್ ಬೇಕು ಚಿನ್ನು, ಜ್ಯೂಸು ಮಾಡೋದಕ್ಕೆ.
ತಗೋ. ಎಷ್ಟು
ಅದೇ ಈ ಕಡೆ ಬಾ.
ಇದಾವೆ.
ಒಂದು 100.
ಕೊಬ್ಬ.
ಹ್ಞೂ, ಗಾಜಿನ ಗ್ಲಾಸ್ ಅದೇ ಎಷ್ಟು?
ಒಂದು ಬೇಕಾ?
ಯಾವುದು? ಹಾಂ, ಅಂದರೆ ಇಲ್ಲಿನೂ ನನಗೆ ಪ್ಲೇನೇ ಬೇಕಾಗಿತ್ತು.
ಇದೆ.
ಹಾಂ, ಈ ಥರ ಪ್ಲೈನ್ ಇರಬೇಕಾಗಿತ್ತು. ಪ್ಲೈನು ಇರೋದು ಅದೇ ಇದೊಂದೇ ತಗೋಬೇಕು.
ಇವೆಷ್ಟು?
ಎಷ್ಟಿದೆ? 35 ಇದೆ ನೋಡು. ಆ ಥರ ಒಡೆದೋದ್ರೆ ಅದ್ರ ಕಾಸು ನಾವೇ ಕಟ್ಕೊಡ್ಬೇಕಾಗ್ತದೆ ತಿರ್ಗ. ಅದಕ್ಕೆ ಹುಷಾರಾಗಿರು ಅಂತ ಹೇಳಿ. ಅಂದರೆ ಇದು ಇರಲ್ಲ, ನೋಡೋಣ ನಡಿ ಬಾ. ಹುಷಾರು ಚಿನ್ನು, ಏನಾನ ಮೊಟ್ಟೆ ಬೀಳಿಸ್ತೀಯಾ? ನಡಿ.
ಖರ್ಚು
ಹ್ಞೂ, ಏನಮ್ಮ ಖರ್ಚಿಪ? ಹ್ಞೂ, ತಗೋ. 20 20 ಅಂತೆ ನೋಡಿ ಇಲ್ಲಿ. ದಿಸ್ಸು.
ಚಿಕ್ಕ ತಗೋಣ ಇಂಥವು.
ಹಾಂ,
ಇಂಥವು ತಗೋತೀನಿ. ನಾಲ್ಕು ಎಷ್ಟು ಸಾಕು. ಸಾಕಾ? ನಾಲ್ಕು.
ನಾಲ್ಕು ತಗೊಂಡಾ?
ಹಾಂ.
ಓಕೆ. ಇದೆಲ್ಲ ಎಂದ್ರದ್ದು ಬೇಡ, ಶೂಸ್ದೆಲ್ಲ, ಚಪ್ಪಲಿಗಳ್ದೆ.
ಚಪ್ಪಲಿಗಳು.
ಹ್ಞೂ, ಚಪ್ಪಲಿಗಳೇನು ಬೇಡ ಬಿಡಮ್ಮ. ಲಂಚ್ ಬ್ಯಾಗ್ ನೋಡೋಣ.
ಲಂಚ್ ಬ್ಯಾಗ್ ಇತ್ತು, ಇಲ್ಲಿರಲ್ಲ, ಅಲ್ಲಿಗೆ ಹೋಗ್ಬಿಡ್ತಾವ.
ಇವಾಗ ಅಲ್ಲಿ ಇಟ್ಟಿದ್ರು, ಅಲ್ಲಿ ಇಟ್ಟಿದ್ರು.
ಹ್ಞೂ ಸಾಕ್ಸು.
ಅಮ್ಮ, ನಂಗೆ ಸಾಕ್ಸ್ ತಗೊಂಬ ಒಂದು ಹಾಕನಕ್ಕೊಂದು ಇಲ್ಲ.
ನಿನಗೇನಕ್ಕೆ?
ಸಾಕ್ಸ್ ಒಂದು ಹಾಕನಕ್ಕೊಂದು ಇಲ್ಲ ನನ್ಗೆ.
ಹ್ಞೂ
ಅದಕ್ಕೆ ನನ್ಗೊಂದು ತಗ.
ಅದೇ ಏನಕ್ಕೆ ನಿನಗೆ?
ಹಾಕನಕ್ಕೆ.
ನಡಿ.
ಸೇಮ್ ಆ ಥರ ಡಿಸೈನು, ದೊಡ್ಡ ಸ್ವಲ್ಪ ಇಲ್ಲ, ಚಿಕ್ಕದು.
ಹಾಂ.
ಹತ್ತು ಕಡೆ ಐತಲ್ಲ, ಅದು ಐತೆ.
ಚಿನ್ನು, 150ನ 1 ರೂಪಾಯಿ.
ಇದೇನು ಒಂದು ಜೊತೆ 140 ಏನು?
140 ಒಂದು ಜೊತೆ.
ಕೇಳ್ಬೇಕಲ್ಲ.
ಇಲ್ಲ, ಪ್ಯಾಕೆಟ್ ಮಾಡಿಲ್ವಾ? ಓಹೋ, ಇಲ್ಲ ಅಂದ್ರೆ ಒಂದ್ರಲ್ಲಿ ಮಾತ್ರ ಅಂಟಿಸಿರೋದು.
ಹಾಂ.
ಅದು 60 ರೂಪಾಯಿ ಪ್ಲೇಟ್.
ಪರಮಂಟಿ.
ಹೇಳ್ರಿ.
ಹೇಳ್ರಿ ಇಲ್ಲಿ.
60 ರೂಪಾಯಿ.
ಅದೆಲ್ಲ ಬೇಡ.
ಇದಕ್ಕೆ ಮಸ್ತಿ ಎಲೆ.
ಇಲ್ಲ ಆಂಟಿ, ಎಲೆ ಪ್ಲೇಟ್.
ಎಷ್ಟು ಎಲೆ ಪ್ಲೇಟ್? ಓ, ಬೇಡ ನಮ್ಮ.
ಇಲ್ರಿ, 70, 120,
ಓ, ಬೇಡ.
90.
ಅದು ಜಲ್ದಿ.
ಜಲ್ದಿ ಯಾರು ಜಲ್ದಿ.
ಹೊಡೆದೋಯ್ತು, ಹೊಡೆದೋಯ್ತು.
ಒಂದು. ಹಾಂ,
ಇದು ಅಂತ ಬೇಡ, ಇಂಥ ಹೋಯ್ತು.
ನಡಿ, ಹುಷಾರಾಗಿ ಹಿಡ್ಕೊ. ಇದೊಂದು ಬೀಳಿಸ್ತೀಯಮ್ಮ.
ಏನು ಹೊಡೆದೋಗಲ್ಲ.
ಒಂದೊಂದೇ 60.
ಎಲ್ಲ ಸೇರಿ 60 ತಗೊಳ್ಳ.
ಏನು ಏನಕ್ಕೆ ಬೇಡ. ಓ, ಅಷ್ಟೆ.
ವಾಲಿಬಾಲ್ಗಳು ನೋಡು, ವಾಲಿಬಾಲ್ ಎಷ್ಟು ನೋಡೋಣ.
100. ಎಲ್ಲಿ ವಾಲಿಬಾಲು? ಓ, 60 ರೂಪಾಯಿ ಅಂತ. ಏನಕ್ಕೆ ಇದು? 50. ಹ್ಞೂ, ಲಂಚ್ ಬ್ಯಾಗ್ ನೋಡೋಣ ನಡಿ. ಅವ್ರು ಖಾಲಿ ಆದ್ರೆ ನೋಡಲ್ಲಿ.
ಇವೆಲ್ಲ.
ಇದಾರಾ?
ಅಕ್ಕ, ನೀರ್ ಬೇಕು.
ಶಿವನ್.
ಹಾಂ, ಶಿವ ಕೈ ಎತ್ಕೊಂತಿದ್ದಂಗೆ ಶಿವ ಸಿಕ್ಬಿಟ್ನಲ್ಲ ಚಿನ್ನ. ಹಾಂ, ಪುಟ್ಟಕ್ಕೆ ಶಿವ ಇಷ್ಟ ಆಗ್ತಾನೆ ಅಂತನಾ?
ಶಿವ, ಶಿವನೇ ತಗಮ್ಮ.
ಹ್ಞೂ.
ಶಿವ.
ನೋಡೋಣ ಇರು ಇನ್ನು. ಶಿವ ಎಷ್ಟು ನಡಿ ಒಳಗಡೆ.
ಸೊ ನೋಡಿದ್ರಲ್ಲ, ಮನೆಗೆ ಬೇಕಾಗಿರುವ A to Z ಎಲ್ಲ ಐಟಮ್ಸು ಸಹ ಆಲ್ಮೋಸ್ಟ್ ಈ ಒಂದು ಸೆಂಟರಲ್ಲೇ ಸಿಗುತ್ತೆ.
ಹುಷಾರಾಗಿರ್ಲಿ. ಗಾಜಿನ ಗಾಜಿನ ಐಟಮ್ ಇದೇ ಇರ್ಲಮ್ಮ.
ಸೊ ನಾವು ಸಹ ಏನೇನು ಬೇಕೋ ತಗೊಂಡ್ವಿ ಇಲ್ಲೇ.
ಹ್ಞೂ, ಓಕೆ, ಇದೇ ಇರಲಾ?
ಮಕ್ಕಳಿಗೆ ಈಗ ಬೇಕಾಗಿರುವ ಅವಶ್ಯಕತೆ ಐಟಮ್ಸ್ ಅಷ್ಟೇ ತಗೊಂಡು ಬಿಲ್ ಹಾಕ್ಸಿ ಮತ್ತು ಪ್ಯಾಕ್ ಮಾಡಿಸ್ಕೊಂಡು ಈಗ ಮನೆ ಕಡೆ ಬಂದ್ವಿ.